Dear students, welcome to Kalarava Tutorials Chitradurga. Students, ನಾವು ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಹಿಂದಿ ವಿಷಯಕ್ಕೆ ಸಂಬಂಧಪಟ್ಟಂತೆ FA1 ರೂಪಣಾತ್ಮಕ ಒಂದು ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಮತ್ತು ಕೀದ ಕೀ ಉತ್ತರಗಳನ್ನು ನೋಡ್ತಾ ಇದ್ದೇವೆ. ಈ ಒಂದು ಪ್ರಶ್ನೆ ಪತ್ರಿಕೆ ನಿಮ್ಗೆ ಏನು ನೀಡ್ತಾ ಇದ್ದೀವೋ ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಆಗಿದ್ದು, ಸೊ ಇದೇ ರೂಪದಲ್ಲಿ ನಿಮಗೆ FA1 ಪ್ರಶ್ನೆ ಪತ್ರಿಕೆ ಬರುತ್ತೆ ಅಂತಕ್ಕಂಥದ್ದನ್ನು ಒಂದು ಐಡಿಯಾ ತಿಳ್ಕೊಳ್ಳಿ ಅಂತೇಳಿ ಈ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ಇದನ್ನು ನೋಡಿಕೊಂಡು ನೀವು ನಿಮ್ಮ ಒಂದು ಪರೀಕ್ಷೆಗೆ ತಯಾರಿಯನ್ನು ನಡೆಸ್ಬೋದು ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು ಹೇಗಿದ್ದಾವೆ ಅಂತ. ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಮುಂದಿನ ಎಲ್ಲ ಒಂದು ಪರೀಕ್ಷೆಯ ಕೀ ಉತ್ತರಗಳು, ಪ್ರಶ್ನೆ ಪತ್ರಿಕೆ ಎಲ್ಲದೂ ಸಹ ನಿಮಗೆ ಅವೈಲಬಲ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಸೊ ಈ ಒಂದು ವಿಡಿಯೋವನ್ನು ಈಗ ಮುಂದುವರ್ಸೋಣ. ಬನ್ನಿ ನೋಡೋಣ ಈಗ ಈ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳು ಹೇಗಿದ್ದಾವೆ ಅಂತ. ಸ್ಟೂಡೆಂಟ್ಸ್, ಇದು ಒಂಬತ್ತನೇ ಒಂಬತ್ತನೇ ತರಗತಿಯ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ರೂಪಣಾತ್ಮಕ ಮೌಲ್ಯಮಾಪಕನದ ಒಂದು ಪ್ರಶ್ನೆ ಪತ್ರಿಕೆ. ಒಟ್ಟು ಇದು ಇಪ್ಪತ್ತು ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಸೊ ಇಲ್ಲಿ ನೋಡ್ತಾ ಹೋಗೋಣ ಎಷ್ಟೆಷ್ಟು ಪ್ರಶ್ನೆಗಳಿದ್ದಾವೆ ಅಂತ. ಸೊ ಎರಡು ಅಂಕದ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಸೊ ಇದು ಮಲ್ಟಿಪಲ್ ಚಾಯ್ಸ್ ಇರ್ತಕ್ಕಂಥದ್ದು. ಇದರಲ್ಲಿ ನಾಲ್ಕು ಉತ್ತರಗಳಿರ್ತವೆ, ಒಂದು ಸರಿಯಾದ ಉತ್ತರವನ್ನು ನೀವು ಬರೀಬೇಕು. ಸೊ ಪ್ರಶ್ನೆ, ಪ್ರಶ್ನೆಯ ಸಂಖ್ಯೆ, ಉಪ ಪ್ರಶ್ನೆಯ ಸಂಖ್ಯೆ ಮತ್ತು ಆಪ್ಷನ್ನು ಉತ್ತರ ಇಷ್ಟನ್ನು ಸಹ ನೀವು ಸರಿಯಾದ ರೂಪದಲ್ಲಿ ಬರೀಬೇಕು. ಸೆಕೆಂಡ್ ಮೈನಲ್ಲಿ ಇರ್ತಕ್ಕಂಥದ್ದು ಅದು ಸಹ ಒಂದು ಅಂಕದ ಪ್ರಶ್ನೆ. ಸೊ ಇಲ್ಲಿ ಎರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದ ಬರೀರಿ ಅಂತ ಹೇಳ್ತೀವಲ್ಲ, ಆ ರೀತಿಯ ಸಂಬಂಧ ಇರ್ತಕ್ಕಂಥದ್ದು. ಸೊ ಅನುರೂಪದ ಪ್ರಶ್ನೆ ಇದು. ಅದನ್ನು ನೀವು ಒಂದು ಅಂಕದ ಎರಡು ಪ್ರಶ್ನೆಗಳಿದ್ದಾವೆ. ಅದೇ ರೀತಿ ಒಂದು ವಾಕ್ಯದಲ್ಲಿ ಉತ್ತರಿಸ್ತಕ್ಕಂಥವು ಮತ್ತು ಎರಡು ಪ್ರಶ್ನೆಗಳಿದ್ದಾವೆ. ಒಂದು ಅಂಕದ ಎರಡು ಪ್ರಶ್ನೆಗಳು, ಅದು ಒಂದು ವಾಕ್ಯದಲ್ಲಿ ನೀವು ಉತ್ತರಿಸ್ತಕ್ಕಂಥವು. ಇನ್ನು ಮೂರು ನಾ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸ್ತಕ್ಕಂಥವು ಎರಡು ಪ್ರಶ್ನೆಗಳಿದ್ದಾವೆ. ಒಟ್ಟು ನಾಲ್ಕು ಅಂಕಗಳಿಗೆ ಆ ನಾಲ್ಕು ಅಂಕಗಳಾಗುತ್ತೆ ಇದು. ಸೊ ಇನ್ನು ಮೂರು ಮತ್ತು ನಾಲ್ಕು ಪ್ರಶ್ನೆ ವಾಕ್ಯಗಳಲ್ಲಿ ಉತ್ತರಿಸ್ತಕ್ಕಂಥವು ಒಟ್ಟು ಇಲ್ಲಿ ಎರಡು ಪ್ರಶ್ನೆಗಳಿದ್ದಾವೆ. ಮೂರು ಅಂಕಕ್ಕೆ ಇರ್ತಕ್ಕಂಥದ್ದು ಎರಡು ಪ್ರಶ್ನೆಗಳು. ಸೊ ಇದನ್ನು ಸಹ ವಿವರಣಾತ್ಮಕ ಉತ್ತರವನ್ನು ನೀವು ಬರೀಬೇಕಾಗ್ತದೆ. ಇನ್ನು ಪದ್ಯಭಾಗ ಇದೆ. ಪದ್ಯಭಾಗದಲ್ಲಿ ನಾಲ್ಕು ಅಂಕಕ್ಕೆ ಪದ್ಯಭಾಗ ಇದೆ. ಒಟ್ಟು ನಿಮಗೆ ಇಪ್ಪತ್ತು ಅಂಕಗಳು ಲಭಿಸ್ತಕ್ಕಂತಹ ಈ ಪ್ರಶ್ನೆ ಪತ್ರಿಕೆ. ಬನ್ನಿ ನೋಡೋಣ ಇದರ ಕೀ ಉತ್ತರಗಳು ಯಾವ ರೀತಿ ಇದೆ ಅಂತೇಳಿ. ಸೊ ಇದು ಕೀ ಉತ್ತರ, ಒಂಬತ್ತನೇ ತರಗತಿಯ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರ ಇರ್ತಕ್ಕಂಥದ್ದು. ಸೊ ಈ ಕೀ ಉತ್ತರವನ್ನು ನಿಮ್ಮ ಮುಂದೆ ನೀಡ್ತಾ ಇದ್ದೀನಿ. ಸೊ ಈ ಕೀ ಉತ್ತರವನ್ನು ನೋಡ್ಕೋತಾ ಹೋಗಿ ಆನ್ಸರ್ಗಳನ್ನು ಸರಿಯಾಗಿ ಪ್ರಾಕ್ಟೀಸ್ ಮಾಡಿರಿ.
ವಿದ್ಯಾರ್ಥಿಗಳೇ, ಇದು ಈ ಒಂದು ಒಂಬತ್ತನೇ ತರಗತಿಯ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೀವಿ. ಇದನ್ನು ನೋಡಿ ಸರಿಯಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ರಿ. ಇದೇ ರೀತಿಯ ಬೇರೆ ಬೇರೆ ಪ್ರಶ್ನೆಗಳನ್ನು ಸಹ ಹುಡುಕಿ ನೀವು ಪ್ರಾಕ್ಟೀಸನ್ನು ಮಾಡಿರಿ. ಈ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತಷ್ಟು ವಿಷಯಗಳನ್ನು ನಿಮ್ಮೊಂದಿಗೆ ತರ್ತಾ ಇದ್ದೀವಿ. ಸೊ ಅದುವರೆಗೆ ನಿಮಗೆಲ್ಲರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ನಮ್ಮ ಚಾನಲ್ಗೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.